ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಕ್ಕಿ ತಂಬಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ನಮಗೆ ತಂಬಿಟ್ಟನ್ನು ಮಾಡೋದಕ್ಕೆ ಬರಲ್ಲ ಅಂತಕ್ಕಂಥವ್ರು ಸಹ ವಿಡಿಯೋ ನೋಡಿ ಸುಲಭವಾಗಿ Thambittu ಮಾಡೋದನ್ನು ಕಲಿಬೋದು. ಹಾಗಿರೋ ಬನ್ನಿ, ಈ ರೀತಿಯಾದಂಥ ಅಕ್ಕಿ Thambittu ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ಸಹ ನೋಡ್ಕೊಳ್ಳೋರಂತೆ. ಈಗ ಅಕ್ಕಿ Thambittu ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಟು, ಬಾಣಲಿಗೆ ಎರಡು ಕಪ್ ಅಳತೆಯ ಊಟದ ಅಕ್ಕಿನ ಹಾಕ್ತಾ ಇರ್ತಕ್ಕಂಥದ್ದು. ತಾವು ಯಾವೊಂದು ಅಕ್ಕಿಲಿ ಬೇಕಾದರೂ ತಂಬಿಟ್ಟನ್ನು ಮಾಡ್ಬೋದು. ನಾವಿಲ್ಲಿ ಊಟದ ಅಕ್ಕಿನ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಅಕ್ಕಿನ ಚೆನ್ನಾಗಿ ಒಂದು ಘಮ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕಾಗತ್ತೆ. ಈ ರೀತಿಯಾಗಿ ಅಕ್ಕಿನ ಹುರಿಬೇಕಾದ್ರೆ ಲೋ ಟು ಮೀಡಿಯಂ ಫ್ಲೇಮ್ನಲ್ಲಿ ಹುರಿಬೇಕು. ಕಂಪ್ಲೀಟಾಗಿ ಅಕ್ಕಿನ ಹುರಿದಾದ ನಂತರ ಎಷ್ಟು ಸಮಯ ಆಯಿತು ಅಂತೇಳಿ ತಿಳಿಸ್ತೀವಿ. ನೋಡಿ, ಇಲ್ಲಿ ಸರಿಸುಮಾರು ಹತ್ತು ನಿಮಿಷಗಳ ಕಾಲ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಹುರಿದಿರ್ತಕ್ಕಂಥದ್ದು ಅಕ್ಕಿನ. ಅಕ್ಕಿ ಕಂಪ್ಲೀಟಾಗಿ ಹುರಿದು ಘಮ ಬರ್ತಾ ಇದೆ. ಜೊತೆಗೆ ಈ ರೀತಿ ಎಲ್ಲ ಅಕ್ಕಿನೂ ಸಹ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಹುರಿದು ಬಿಸಿ ಇರ್ತಕ್ಕಂಥ ಅಕ್ಕಿನ ಈಗ ಒಂದು ತಟ್ಟೆಗೆ ಹಾಕೋಣ. ಯಾಕೆಂದರೆ ಕಂಪ್ಲೀಟಾಗಿ ಹುರಿದಂಥ ಅಕ್ಕಿ ತಣ್ಣಗಾಗಬೇಕು. ಅಕ್ಕಿ ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗ ಬಿಸಿಯಾದಂಥ ಬಾಣಲಿಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹಾಕಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಕಡಲೆಕಾಯಿ ಬೀಜನ ಸರಿಸುಮಾರು ಮಿನಿಮಮ್ ಅಂದರೂ ಐದಾರು ನಿಮಿಷ ಹುರ್ಕೋಬೇಕಾಗತ್ತೆ. ನೀವು ಈ ಪದಾರ್ಥನೆಲ್ಲ ಕಡಿಮೆ ಉರಿನಲ್ಲಿ ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಸೊಗಸಾದಂಥ ರುಚಿನ ಖಂಡಿತ ಪಡಿಬೋದು. ಈಗಲೇ ಐದಾರು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಕಡಲೆಕಾಯಿ ಬೀಜನೆಲ್ಲ ಬಹಳ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಹುರಿದಾಯಿತು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಹುರಿದು ಬಿಸಿ ಇರ್ತಕ್ಕಂಥ ಕಡಲೆಕಾಯಿ ಬೀಜ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದ್ರ ಮೇಲೆ ಇರ್ತಕ್ಕಂಥ ಒಟ್ಟನ್ನು ಬೇರ್ಪಡಿಸ್ಬೇಕಾಗತ್ತೆ. ಈಗ ಕಡಲೆಕಾಯಿ ಹುರಿದು ಬಿಸಿ ಇರ್ತಕ್ಕಂಥ ಬಾಣಲಿಗೆನೆ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಈ ಎಳ್ಳನ್ನು ಸಹ ಸರಿಸುಮಾರು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕಾಗತ್ತೆ. ಎಳ್ಳು ಸಹ ಚೆನ್ನಾಗಿ ಘಮ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಅತಿ ಹೆಚ್ಚು ಕಾವಲ್ಲಿ ಹುರಿಯೋದಕ್ಕೆ ಹೋಗಬಾರ್ದಷ್ಟೇ. ಈಗಿಲ್ಲಿ ಎಳ್ಳನ್ನು ಎರಡು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಹುರಿದಾಯಿತು. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಿಸಿಯಾಗಿದೆ, ಒಳ್ಳೆ ಅರೋಮ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈ ಸಮಯದಲ್ಲೇ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕಿ ಎಳ್ಳಿನ ಜೊತೆ ಮತ್ತೆ ಒಂದು ನಿಮಿಷ ಚೆನ್ನಾಗಿ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಗಸಗಸೆನೂ ಸಹ ಒಂದು ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು. ಈಗ ಇವೆರಡು ಪದಾರ್ಥಗಳು ತಣ್ಣಗಾಗಬೇಕು, ಅದಕ್ಕೋಸ್ಕರ ಮತ್ತೊಂದು ಬಟ್ಲಿಗೆ ಹಾಕೋಣ. ಈಗ Thambittu ಮಾಡೋದಕ್ಕೆ ಬೇಕಾದಂಥ ಎಲ್ಲ ಪದಾರ್ಥನೂ ಹುರಿದಾಯಿತು. ನಂತರ ಆಗಲೇ ಹುರಿದು ಬಿಸಿ ಇದ್ದಂಥ ಕಡಲೆಕಾಯಿ ಬೀಜ ತಣ್ಣಗಾಗಿರ್ತಕ್ಕಂಥದ್ದು, ಕಡಲೆಕಾಯಿ ಬೀಜದ ಮೇಲಿರ್ತಕ್ಕಂಥ ಹೊಟ್ಟನ್ನು ಬೇರ್ಪಡಿಸ್ಕೋಬೇಕಾಗತ್ತೆ.
ಹುರಿದು ತಣ್ಣಗಾದಂಥ ಕಡಲೆಕಾಯಿ ಬೀಜದ ಮೇಲಿದ್ದಂಥ ಒಟ್ಟನ್ನೆಲ್ಲ ತೆಗೆದಾಯಿತು. ನಂತರ ಈಗಲೊಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಮೊದಲಿಗೆ ಕಡಲೆಕಾಯಿ ಬೀಜನ ಹಾಕಿ, ನಂತರ ಹುರಿದು ತಣ್ಣಗಾಗಿರ್ತಕ್ಕಂಥ ಬಿಳಿ ಎಳ್ಳನ್ನು ಹಾಗೆ ಗಸಗಸೆನೂ ಸಹ ಹಾಕಿ, ಎರಡು ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಜೊತೆಗೆ ಐದು ಏಲಕ್ಕಿ ಕಾಯಿಗಳ ಬೀಜ, ಅಂದರೆ ಮೇಲಿರ್ತಕ್ಕಂಥ ಸಿಪ್ಪೆನ ತೆಗೆದು ಬೀಜನ ಮಾತ್ರ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇದನ್ನೆಲ್ಲ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿಗೆ ಹಾಕ್ದಂಥ ಎಲ್ಲ ಪದಾರ್ಥನೂ ಐವತ್ತು ಭಾಗದಷ್ಟು ತರ್ತರಿಯಾಗಿ ಪುಡಿ ಮಾಡಿರ್ತಕ್ಕಂಥದ್ದು. ನೋಡ್ತಾ ಇದ್ರಲ್ಲ, ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟಿನ ಥರ ನುಣ್ಣಗಿಲ್ಲ, ರವೆ ಥರ ತರ್ತರಿಯಾಗಿರ್ತಕ್ಕಂಥದ್ದು. ಈಗ ಪುಡಿ ಮಾಡಿದಂಥ ಈ ಪದಾರ್ಥನೆಲ್ಲ ಮತ್ತೊಂದು ಬಟ್ಲಿಗೆ ಹಾಕೊಳ್ಳೋಣ. ಈಗ ಮತ್ತೆ ಮಿಕ್ಸಿ ಜಾರ್ಗೆ ಹುರಿದು ತಣ್ಣಗಾದಂಥ ಅಕ್ಕಿನ ಹಾಕಿ, ಅಕ್ಕಿನೂ ಸಹ ಸಾಧ್ಯವಾದಷ್ಟು ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಹುರಿದಂಥ ಅಕ್ಕಿನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ಪುಡಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು ತಾವಿಲ್ಲಿ. ಬಹಳ ನುಣ್ಣಿಗೆ ಪುಡಿ ಮಾಡಿದಂಥ ಈ ಒಂದು ಅಕ್ಕಿ ಹಿಟ್ಟನ್ನು ಸಹ ಈಗ ಬಟ್ಲಿಗೆ ಹಾಕೊಳ್ಳೋಣ. ಅಕ್ಕಿ ಚೆನ್ನಾಗಿ ಹುರಿದಿರೋದ್ರಿಂದ ಬಹಳ ನುಣ್ಣಿಗೆ ಅಕ್ಕಿ ಹಿಟ್ಟು ಸಿದ್ಧವಾಗ್ತಕ್ಕಂಥದ್ದು. ಈಗ ಇನ್ನುಳಿದಂಥ ಅಕ್ಕಿನೂ ಸಹ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಕಂಪ್ಲೀಟಾಗಿ ಅಕ್ಕಿನ ಪುಡಿ ಮಾಡಿ ಹಿಟ್ಟನ್ನಾಗಿ ಸಿದ್ಧ ಮಾಡಾಯಿತು. ಈ ರೀತಿ ಅಕ್ಕಿ ಹಿಟ್ಟನ್ನು ನುಣ್ಣಿಗೆ ಪುಡಿ ಮಾಡಿದ ನಂತರ ಸರಿಸುಮಾರು ಅರ್ಧ ಕಪ್ ಅಳತೆಯ ಒಣ ಕೊಬ್ಬರಿ ತುರಿನ ಬಳಸ್ತಾ ಇರ್ತಕ್ಕಂಥದ್ದು. ಅರ್ಧ ಕಪ್ ಅಳತೆಯ ಒಣ ಕೊಬ್ಬರಿ ತುರಿನೂ ಹಾಕಿದ ನಂತರ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಒಂದು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಪ್ಪನ ಹಾಕ್ತಕ್ಕಂಥ ಮೊದಲೇ ನಾವೇನು ಪುಡಿನ ಸಿದ್ಧ ಮಾಡಿದ್ವಿ, ಆ ರೀತಿ ಪುಡಿನ ಸಿದ್ಧ ಮಾಡಿ ಇಟ್ಕೊಂಡು ನೀವು ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡಿಕೊಂಡು ಬೇಕಾದಾಗ ತಂಬಿಟ್ಟನ್ನು ಸಿದ್ಧ ಮಾಡ್ಕೋಬೋದು. ತುಪ್ಪ ಹಾಕಿ ಹಾಗೆ ಬೆಲ್ಲದ ಸಿಹಿ ನೀರನ್ನು ಹಾಕಿ ತುಪ್ಪನ ಹಾಕಿ ಮಿಕ್ಸ್ ಮಾಡಿದ ನಂತರ ಈಗ ಬೆಲ್ಲದ ಸಿಹಿ ನೀರನ್ನು ಸಿದ್ಧ ಮಾಡೋದಕ್ಕೋಸ್ಕರ ಸ್ಟವ್ ಮೇಲೊಂದು ಪಾತ್ರೆನ ಇಟ್ಟು ಪಾತ್ರೆಗೆ ಒಂದೂವರೆ ಕಪ್ ಅಳತೆಯ ಮುದ್ದೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ತಾವು ಅಚ್ಚ ಬೆಲ್ಲ ಬಳಸೋರು ಸಹ ಕುಟ್ಟಿ ಪುಡಿ ಮಾಡಿ ಬಳಸಿ. ಮೊದಲಿಗೆ ಒಂದು ಕಪ್ಪು, ನಂತರ ಅರ್ಧ ಕಪ್ ಬೆಲ್ಲನ ಹಾಕ್ತಾ ಇರ್ತಕ್ಕಂಥದ್ದು. ಈಗ ಈ ಬೆಲ್ಲನ ಕರಗಿಸೋದಕ್ಕೋಸ್ಕರ ಅರ್ಧ ಕಪ್ ಅಳತೆಯ ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. ನೂರ ಇಪ್ಪತ್ತೈದರಿಂದ ನೂರೈವತ್ತು ಎಮ್ ಎಲ್ನಷ್ಟು ನೀರು ಸಾಕು. ಈಗ ಹೆಚ್ಚು ಹುರಿನಲ್ಲಿ ಅಂದರೆ ಹೈ ಫ್ಲೇಮ್ನಲ್ಲೇ ಬೆಲ್ಲನ ಕರಗಿಸ್ಕೋಬೇಕು. ಅದಕ್ಕೋಸ್ಕರ ಒಮ್ಮೆ ನೀರಿನ ಜೊತೆ ಚೆನ್ನಾಗಿ ಬೆಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಬರಬೇಕು ಅಂತೇನಿಲ್ಲ, ನೀಟಾಗಿ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ.
ಈಗಿಲ್ಲಿ ಬೆಲ್ಲ ಕಂಪ್ಲೀಟಾಗಿ ಕರಗಿರ್ತಕ್ಕಂಥದ್ದು, ಬೆಲ್ಲದ ಸಿಹಿ ನೀರು ಸಿದ್ಧವಾಗಿರ್ತಕ್ಕಂಥದ್ದು. ಬೆಲ್ಲ ಕಂಪ್ಲೀಟಾಗಿ ಕರಗಾದ ನಂತರ ಎರಡು ನಿಮಿಷಗಳ ಕಾಲ ಈ ನೀರನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗಿಲ್ಲಿ ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಈ ನೀರನ್ನು ಫಿಲ್ಟರ್ ಮಾಡ್ಕೋಬೇಕಾಗತ್ತೆ, ಅಂದರೆ ಶೋಧಿಸ್ಕೋಬೇಕಾಗತ್ತೆ. ಬೆಲ್ಲದ ನೀರನ್ನು ಫಿಲ್ಟರ್ ಮಾಡಿದ ನಂತರ ಎಲ್ಲ ಪುಡಿಗಳನ್ನು ಚೆನ್ನಾಗಿ ಮಿಶ್ರಣ ಮಾಡೋದಂತ ಈ ಬಟ್ಲೆಗೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ನೀರನ್ನು ಹಾಕಿದ ನಂತರ ತಕ್ಷಣಕ್ಕೇ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ Thambittu ಕಲಸೋದಕ್ಕೆ ಯಾವಾಗ ಬೇಕೋ ಅದಕ್ಕೆ ಬೆಲ್ಲದ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹೆಚ್ಚು ನೀರಾದರೆ ತೆಳು ಆಗಿಬಿಡುತ್ತೆ. ಆದ ಕಾರಣ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಹಾಕಿ ಈ ರೀತಿ ಅದಕ್ಕೆ ಸಿದ್ಧ ಮಾಡ್ಕೋಬೇಕು. ಯಾಕೆಂದರೆ ಬೆಲ್ಲದ ನೀರು ಬಿಸಿ ಇರುತ್ತೆ, ಆದ ಕಾರಣ ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಸ್ವಲ್ಪ ಹೊತ್ತಿನ ನಂತರ ಬೇಕಿದ್ರೆ ತಾವು ಕೈಯಲ್ಲಿ ಕಲಿಸ್ಬೋದು. ಒಂದು ಹಂತದವರೆಗೂ ಸ್ಪೂನಲ್ಲಿ ಕಲಸಾದ ನಂತರ ಈಗ ಕೈಯಲ್ಲಿ ಚೆನ್ನಾಗಿ ಕಲಸಿ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಹಿಟ್ಟನ್ನು ಅನ್ನೋದಕ್ಕಿಂತ ತಂಬಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಈಗಿಲ್ಲಿ ಕಂಪ್ಲೀಟಾಗಿ ಬಿಸಿ ಇರಬೇಕಾದ್ರೆ ಹಿಟ್ಟನ್ನೆಲ್ಲ ಕಲಸಾಯಿತು. ಈ ಸಮಯದಲ್ಲಿ ಒಂದು Thambittu ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಉಂಡೆ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ತಾ ಇದ್ರಲ್ಲ, ಬಿಸಿನಲ್ಲೇ ಎಷ್ಟು ಚೆನ್ನಾಗಿ ಉಂಡೆನ ಕಟ್ಬೋದು ಅಂತ. ಈ ರೀತಿ ಉಂಡೆನ ಕಟ್ಟಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ರುಚಿಕರವಾದ, ಅರೋಮಭರಿತವಾದ, ಭಾಳ ಶುದ್ಧವಾಗಿ ತಯಾರು ಮಾಡಿದಂಥ Thambittu ಸಿದ್ಧವಾಗಿರ್ತಕ್ಕಂಥದ್ದು. ಇದೇ ರೀತಿ ಈಗ ಮಿಕ್ಕಿದೆಲ್ಲ ಹಿಟ್ಟನ್ನು ಉಂಡೆ ಮಾಡ್ಕೊಳ್ತೇವೆ. ಹಿಟ್ಟು ಬಿಸಿ ಇರಬೇಕಾದ್ರೆ ಉಂಡೆನ ಕಟ್ಕೋಬೇಕು. ಉಂಡೆ ಕಟ್ಟಾದ ನಂತರ ಉಂಡೆ ಗಟ್ಟಿಯಾಗುತ್ತೆ, ಅಂದರೆ Thambittu ಗಟ್ಟಿಯಾಗುತ್ತೆ. ನೀವೇನಾದ್ರು ಸ್ವಲ್ಪ ತಣ್ಣಗೆ ಹಾಕಿಬಿಟ್ಬಿಟ್ರೆ ಹಿಟ್ಟೆ ಗಟ್ಟಿ ಆಗಿಬಿಡುತ್ತೆ, ಆಗ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಆದ ಕಾರಣ ಬಿಸಿನಲ್ಲೇ ಈ ರೀತಿಯಾಗಿ ಉಂಡೆನ ಕಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಬೆಲ್ಲದ ನೀರನ್ನು ಅಂದರೆ ಬೆಲ್ಲದ ಪಾಕನ ನಾವು ಸರಿಸುಮಾರು ಈ ಒಂದು ಕಪ್ಪಲ್ಲಿ ಫುಲ್ ಕಪ್ ತೊಗೊಂಡಿದ್ವಿ. ನೂರು ಎಮ್ ಎಲ್ನಷ್ಟು ಬೆಲ್ಲದ ನೀರು ಉಳಿದಿರ್ತಕ್ಕಂಥದ್ದು. ಹಿಟ್ಟನ್ನು ಕಲಸೋದಕ್ಕೆ ಅಂದರೆ ತಂಬಿಟ್ಟನ್ನು ಮಾಡೋದಕ್ಕೆ ಅಷ್ಟು ಸಿಹಿಯಾದ ನೀರು ಹಿಡಿದಿರ್ತಕ್ಕಂಥದ್ದು. ಒಂದು ಅಂದಾಜಿಗೋಸ್ಕರ ನಾನು ನಿಮಗಿದು ತಿಳಿಸ್ಕೊಟ್ಟೆ. ಅಂತೂ ಇಂತೂ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ತಂಬಿಟ್ಟನ್ನು ಬಹಳ ಸುಲಭವಾಗಿ ಅಷ್ಟೇ ರುಚಿಕರವಾಗಿ ಒಳ್ಳೆ ಅರೋಮಭರಿತವಾಗಿ ತಯಾರು ಮಾಡೋದು ಅಂತ. ಖಂಡಿತ ಈ ಬಾರಿಯ ಶಿವರಾತ್ರಿ ಹಬ್ಬಕ್ಕೆ ನೀವು ಸಹ ಈ ರೀತಿಯಾದಂಥ ತಂಬಿಟ್ಟನ್ನು ಒಮ್ಮೆ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ತಂಬಿಟ್ಟಿನ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.